ಅಲೋಕ್ ಆಫೀಸಿನಿಂದ ಬಂದ ಕೂಡಲೇ ತುಂಬ ಸುಸ್ತಾಗಿದ್ದ. ಹೆಂಡತಿ ಹತ್ರ ಟೀ ಕೇಳಿ ಸೋಫಾ ಮೇಲೆ ಕುಳಿತುಕೊಂಡ. ಸ್ವಲ್ಪ ಸಮಯದ ನಂತರ ದೀಪಾ ಟ್ರೇನಲ್ಲಿ ಚಹಾ ಮತ್ತು ಬಿಸ್ಕೆಟ್ಗಳನ್ನು ತಂದು ಅಲೋಕ್ ಮುಂದೆ ಕುಳಿತಳು. ಚಹಾವನ್ನು ಹೀರುತ್ತಾ ಅಲೋಕ್ ಹೇಳಿದ, ಏ ದೀಪಾ, ನಾನೊಂದು ವಿಷಯ ಹೇಳಲು ಮರೆತಿದ್ದೇನೆ ನೋಡು. ನಾನು ಈ ಬಾರಿ ಆಫೀಸ್ ಕಡೆಯಿಂದ ದೆಹಲಿಗೆ ಹೋಗ್ತಾ ಇದ್ದೇನೆ. ಆಗ ದೀಪಾ ಖುಷಿಯಿಂದ ಕುಣಿಯುತ್ತಾ ಹೇಳಿದಳು, ಈ ಬಾರಿ ನಾನು ನಿಮ್ಮ ಜೊತೆ ಬರುತ್ತೇನೆ. ಸಮರ್ಥ್ ಮತ್ತು ಸಮೃದ್ಧಿಗೆ ಹೇಗೂ ಮೂರು ದಿನ ಶಾಲೆಗೆ ರಜೆ ಇದೆ, ಇನ್ನೆರಡು ದಿನ ಎಕ್ಸ್ಟ್ರಾ ರಜೆ ಮಾಡಿಸೋಣ. ಓಕೆ, ನಿನ್ನ ಇಷ್ಟದಂತೆ ಆಗಲಿ ಎಂದ ಅಲೋಕ್. ದೀಪಾಳ ಉತ್ಸಾಹ ಇಮ್ಮಡಿಯಾಯಿತು. ಎಷ್ಟು ದಿನಗಳಾಯಿತು ಡೆಲ್ಲಿಗೆ ಹೋಗಿ, ಒಂದು ವಾರ ಫುಲ್ ಮಜಾ ಮಾಡಬಹುದು. ಮಕ್ಕಳಿಗೂ ಈ ಸಲ ಇಡೀ ದೆಹಲಿಯನ್ನು ತೋರಿಸಬೇಕು. ದೀಪಾ ಮಗುವಿನಂತೆ ವರ್ತಿಸುತ್ತಿರುವುದನ್ನು ಕಂಡು ಅಲೋಕ್ನ ತುಟಿಯಲ್ಲಿ ನಗು ಮೂಡಿತು. ಸರಿ ಕಣೆ, ಚೆನ್ನಾಗಿ ಸುತ್ತಾಡುವಿಯಂತೆ. ಈಗ ನನಗೆ ಏನಾದರೂ ತಿನ್ನಲು ಕೊಡು ಬಾ. ಹಾಂ, ತರುತ್ತೇನೆ, ಆದರೆ ನೀವು ನಾಳೆ ಬೆಳಿಗ್ಗೆ ಅಣ್ಣನಿಗೆ ಕಾಲ್ ಮಾಡಿ ವಿಷಯವನ್ನು ಹೇಳಿಬಿಡಿ. ದೀಪಾ ಎದ್ದೇಳುತ್ತಲೇ ಹೇಳಿದಾಗ ಅಲೋಕ್ ಮತ್ತೊಮ್ಮೆ ಮುಗುಳ್ನಕ್ಕ. ಆದರೆ ನಾನು ಏನು ಯೋಚನೆ ಮಾಡಿದ್ದಂದರೆ, ಈ ಸಲ ನಾವು ಅವರಿಗೆ ತಿಳಿಸದೆ ಹೋಗಿ ಸರ್ಪ್ರೈಸ್ ಕೊಡುವ ಅಂತ ಎಂದು ಅಲೋಕ್ ಹೇಳಿದಾಗ, ಇಲ್ಲ ಇಲ್ಲ, ನೀವು ಮೊದಲು ಕಾಲ್ ಮಾಡಿ ಹೇಳಿ ಎಂದು ದೀಪಾ ಕೋಣೆಯಿಂದ ಹೊರಗೆ ಹೋಗುತ್ತಿದ್ದವಳು ಒಂದು ಕ್ಷಣ ನಿಂತು ಅಂದಳು, ಆದರೆ ಯಾಕೆ? ಅರೆ, ಅವರಿಗೆ ಸ್ವಲ್ಪ ತಯಾರಿ ಮಾಡಬೇಕಲ್ವಾ? ಅಷ್ಟಕ್ಕೂ ನೀವು ಆ ಮನೆ ಅಳಿಯ ಎಂದು ಹೇಳುತ್ತಾ ದೀಪಾ ಅಡುಗೆ ಮನೆ ಕಡೆ ನಡೆದಳು. ಆದರೆ ಅಲೋಕ್ ಮುಖ ಆಗ ಗಂಭೀರವಾಯಿತು. ದೀಪಾಳ ಇಂತಹ ಮಾತುಗಳು ಅವನಿಗೆ ಇಷ್ಟವಾಗುತ್ತಿರಲಿಲ್ಲ. ಹೆಂಡತಿಯ ತವರು ಮನೆಯಲ್ಲಿ ಅವನನ್ನು ಅತಿಯಾಗಿ ಸ್ವಾಗತಿಸುತ್ತಿದ್ದರಿಂದ ಸಂಕೋಚದಿಂದ ಅಲ್ಲಿಗೆ ವಿರಳವಾಗಿ ಹೋಗುತ್ತಿದ್ದನು. ದೀಪಾಳ ಅಣ್ಣ ಅತ್ತಿಗೆಯೊಂದಿಗೆ ಅಲೋಕ್ ಇಷ್ಟೊಂದು ಔಪಚಾರಿಕತೆ ಮಾಡಬೇಡಿ, ನಿಮ್ಮಲ್ಲಿ ಒಬ್ಬನಾಗಿ ನೋಡ್ಕೊಂಡ್ರೆ ಸಾಕು ಎಂದಾಗಲೆಲ್ಲ ದೀಪಾ ಮಧ್ಯೆ ಬಂದು, ನಾವೇನು ಪ್ರತಿದಿನ ಇಲ್ಲಿಗೆ ಬರುತ್ತೇವಾ ಎಂದು ಕೇಳುತ್ತಿದ್ದಳು. ಈ ವಿಷಯದಲ್ಲಿ ಅಲೋಕ್ ಸ್ವತಃ ತನ್ನ ಹೆಂಡತಿಗೆ ಅರ್ಥ ಮಾಡಿಸಲು ಪ್ರಯತ್ನಿಸಿದ್ದನು. ಆದರೆ ಎಲ್ಲವೂ ವ್ಯರ್ಥವಾಗಿತ್ತು. ದೀಪಾ ತಿಂಡಿ ತಂದಳು. ತಿಂಡಿ ಮುಗಿಸಿ ಎದ್ದಾಗ ಅಲೋಕ್ ಮೆಲ್ಲನೆ ಹೇಳಿದ, ಶುಕ್ರವಾರ ರಾತ್ರಿ ರೈಲಿನಲ್ಲಿ ಪ್ರಯಾಣಿಸಬೇಕು. ಆಫೀಸ್ನಿಂದ ಯಾರನ್ನಾದರೂ ಕಳುಹಿಸಿ ಬುಕ್ಕಿಂಗ್ ಮಾಡಿಸಿಕೊಂಡು ಬರುತ್ತೇನೆ. ನೀವೆಲ್ಲರೂ ತಯಾರಿ ಮಾಡಿಕೊಳ್ಳಿ. ದೆಹಲಿಗೆ ಹೋಗೋ ಸುದ್ದಿಯನ್ನು ಕೇಳಿ ಮಕ್ಕಳು ಕೂಡ ತುಂಬ ಖುಷಿಪಟ್ಟರು. ಕಳೆದ ಬಾರಿಯ ನೆನಪುಗಳು ಇನ್ನೂ ತಾಜಾವಾಗಿದ್ದವು. ಹಾಗಾಗಿ ಅವರು ಮುಂದಿನ ತಯಾರಿಯನ್ನು ನಡೆಸತೊಡಗಿದರು. ನೆನಪಿದ್ಯಾ ಸಮರ್ಥ್, ಕಳೆದ ಬಾರಿ ಮಾವನ ಮನೆಯಲ್ಲಿ ಎಷ್ಟು ಮಜಾ ಮಾಡಿದ್ವಿ. ಪ್ರತಿದಿನ ಸಾಕಷ್ಟು ಚಾಕ್ಲೇಟ್, ಪಕೋಡ, ಐಸ್ ಕ್ರೀಮ್, ರಸಗುಲ್ಲಗಳನ್ನು ತಿನ್ನುತ್ತಿದ್ದೆವು. ಪ್ರತಿದಿನ ವಿ ಸಿ ಆರ್ನಲ್ಲಿ ಫಿಲ್ಮ್ ನೋಡುತ್ತಿದ್ದೆವು ಎಂದು ಸಮೃದ್ಧಿ ಕಣ್ಣಿನಲ್ಲಿ ಡ್ಯಾನ್ಸ್ ಮಾಡುತ್ತಾ ಹೇಳಿದಾಗ ಸಮರ್ಥ್ ಹೇಳತೊಡಗಿದ, ಹಾಂ, ಈ ಬಾರಿ ನಾವು ದೆಹಲಿ ಪೂರ್ತಿ ಸುತ್ತೋಣ. ಮತ್ತೆ ಅಮ್ಮ ಹೇಳ್ತಿದ್ಲು, ನಾವು ತುಂಬ ವರ್ಷದ ನಂತರ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಮಾವ ನಮಗೆ ಹೊಸ ಹೊಸ ಬಟ್ಟೆಗಳನ್ನು ತೆಗೆದುಕೊಡುತ್ತಾರೆ. ಇದನ್ನು ಕೇಳಿ ಅತ್ತಲಿಂದಲೇ ಹೋಗುತ್ತಿದ್ದ ಅಲೋಕ್ ಮನ ನೊಂದಿತು. ಅಲ್ಲಿಗೆ ಹೋಗದೆ ಕೂರೋದೇ ಒಳ್ಳೆಯದು ಎನಿಸಿತು. ನಂತರ ಯೋಚಿಸತೊಡಗಿದ. ಇಲ್ಲಿ ಏನು ಕಡಿಮೆ ಆಗಿದೆ ಅಂತ ಅವಳು ತವರು ಮನೆಯವರ ಹತ್ರ ಇಷ್ಟೊಂದು ನಿರೀಕ್ಷೆ ಇಟ್ಟುಕೊಂಡಿದ್ದಾಳೆ. ಅವಳು ಯಾಕೆ ಯೋಚಿಸೋದೇ ಇಲ್ಲ? ಅವಳ ಅಣ್ಣನಿಗೂ ಅವನದ್ದೇ ಆದ ಕುಟುಂಬವಿದೆ. ಅಪ್ಪ ಅಮ್ಮನ ಜವಾಬ್ದಾರಿಯನ್ನು ಎಷ್ಟು ದಿನ ಹೊತ್ತುಕೊಂಡಿರುತ್ತಾನೆ? ಸಭ್ಯತೆಗೂ ಒಂದು ಮಿತಿ ಅನ್ನೋದು ಇದೆ. ಅಣ್ಣ ಆದವನು ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದರೆ ತಂಗಿಯಾದವಳಿಗೂ ಸ್ವಲ್ಪ ಜವಾಬ್ದಾರಿ ಬೇಕು. ಆದರೆ ದೀಪಾ ಈ ವಿಷಯದಲ್ಲಿ ಸಂಪೂರ್ಣ ಶೂನ್ಯಳಾಗಿದ್ದಾಳೆ. ಅವಳು ಅಗತ್ಯಕ್ಕಿಂತ ಜಾಸ್ತಿ ತನ್ನ ಹಕ್ಕನ್ನು ಚಲಾಯಿಸ್ತಿದ್ದಾಳೆ. ಆದರೆ ತನ್ನ ಕರ್ತವ್ಯದ ಹತ್ತಿರ ಹೋಗಲು ಇಷ್ಟಪಡೋದಿಲ್ಲ ಅವಳು. ಈಗ ಮಕ್ಕಳ ಮುಗ್ಧ ಮನಸ್ಸಿಗೂ ಇದನ್ನೆಲ್ಲ ತುಂಬುತ್ತಿದ್ದಾಳಂದ್ರೆ ಸ್ವಲ್ಪನೂ ಸರಿಯಿಲ್ಲ. ಆ ಕ್ಷಣವೇ ಅಲೋಕ್ ಡೆಲ್ಲಿಯಿಂದ ಹಿಂದಿರುಗಿದ ಕೂಡಲೇ ದೀಪಾಳೊಂದಿಗೆ ಇದರ ಬಗ್ಗೆ ಮಾತನಾಡಬೇಕೆಂದು ನಿರ್ಧರಿಸುತ್ತಾನೆ. ಈಗ ಹೊರಡುವಾಗ ಹೆಂಡತಿಯ ಬಳಿ ಈ ವಿಷಯವನ್ನು ಹೇಳಿ ಅವಳ ಮತ್ತು ತನ್ನ ಮನಸ್ಥಿತಿ ಹಾಳು ಮಾಡಿಕೊಳ್ಳಲು ಬಯಸಲಿಲ್ಲ. ರೈಲ್ವೆ ಸ್ಟೇಷನ್ ಬಳಿ ದೀಪಾಳ ಅಣ್ಣ ಅತ್ತಿಗೆ ಬಂದಿದ್ದರು. ಆದರೆ ಈ ಬಾರಿ ಅವರಲ್ಲೇನೋ ವ್ಯತ್ಯಾಸ ಕಂಡಿತು ಅಲೋಕನಿಗೆ. ಪ್ರತಿ ಬಾರಿಯಂತೆ ಅವರ ಮುಖದಲ್ಲಿ ನಮ್ಮನ್ನು ಕಾಣಲು ಇದ್ದ ಕಾತುರತೆ ಆಗಲಿ ಅಥವಾ ತಾಜಾತನವಿರಲಿಲ್ಲ. ಮನೆಗೆ ಹೋಗುವಾಗ ಅಲೋಕ್ ಅದರ ಬಗ್ಗೆ ಕೇಳಲು ಪ್ರಯತ್ನಿಸಿದ. ಆದರೆ ದೀಪಾಳ ಅಣ್ಣ ನಗುತ್ತಾ ಉತ್ತರ ನೀಡದೆ ತಪ್ಪಿಸಿದ್ರು. ಆದರೆ ಇದ್ಯಾವುದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ದೀಪಾ ಅತ್ತಿಗೆಗೆ ತನ್ನೂರಿನ ಕತೆಗಳನ್ನು ಹೇಳುತ್ತಿದ್ದಳು. ಮನೆ ತಲುಪಿದ ಕೂಡಲೇ ಎಲ್ಲರೂ ತಿಂಡಿ ತಿಂದರು. ಒಂದು ಕಡೆ ಹಸಿವಾದರೆ ಅದರ ಮೇಲೆ ಅತ್ತಿಗೆ ಎಂಥ ಸ್ವಾದಿಷ್ಟ ಭೋಜನವನ್ನು ತಯಾರಿಸಿದ್ದರೆಂದರೆ ಪ್ಲೇಟ್ಗಳೆಲ್ಲವೂ ತೊಳೆಯದೇನೆ ಕ್ಲೀನ್ ಆಗಿಬಿಟ್ಟವು. ಬೆಳಗಿನ ಉಪಹಾರದ ನಂತರ ಅತ್ತಿಗೆ ಅಡುಗೆ ಮನೆಯಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡುತ್ತಿದ್ದರು. ಆಗ ದೀಪಾ ತನ್ನ ಅಣ್ಣನ ಜೊತೆ ಹರಟೆ ಹೊಡೆಯತೊಡಗಿದಳು. ಅಣ್ಣ, ನೀನು ಆಫೀಸ್ ಹೋದ್ಮೇಲೆ ಕಾರನ್ನು ವಾಪಸ್ ಕಳಿಸು. ಯಾಕಂದರೆ ಈ ಸಲ ನಾನು ಮಕ್ಕಳಿಗೆ ಪೂರ್ತಿ ದೆಹಲಿ ತೋರಿಸ್ತೀನಿ ಅಂತ ಮಾತು ಕೊಟ್ಟಿದ್ದೇನೆ ಎಂದು ದೀಪಾ ಹೇಳುತ್ತಿದ್ದಾಗ ಪಕ್ಕದಲ್ಲೇ ಕುಳಿತಿದ್ದ ಅಲೋಕ್ ತನ್ನ ಟೈ ಸರಿಪಡಿಸಿಕೊಳ್ಳುತ್ತಾ ಅಸಮಾಧಾನದಿಂದ ಹೇಳಿದನು. ಏನು ಮಾತಾಡ್ತಿದ್ಯಾ ದೀಪಾ ನೀನು? ಅಣ್ಣನ ಆಫೀಸ್ ಇಲ್ಲೇ ಹತ್ತಿರದಲ್ಲಿದೆ ಅಂದ್ಕೊಂಡಿದ್ಯಾ? ಮೂವತ್ತು ಕಿಲೋಮೀಟರ್ ಹೋಗಿ ಕಾರು ವಾಪಸ್ ಬರುವುದೆಂದರೆ ತಮಾಷೆನಾ? ಸಂಜೆ ಹೊತ್ತಿಗೆ ಅಣ್ಣನಿಗೂ ಮನೆಗೆ ಬರೋದಕ್ಕಿಲ್ವಾ? ಅದಕ್ಕಿಂತ ನೀವು ಟ್ಯಾಕ್ಸಿ ಮಾಡ್ಕೊಂಡು ಹೋಗೋದೇ ಉತ್ತಮ. ಮಕ್ಕಳು ಆರಾಮವಾಗಿ ತಿರುಗಾಡಬಹುದು.
ನೋಡ್ರಿ, ನೀವು ನನ್ನ ಮತ್ತು ಅಣ್ಣನ ಮಧ್ಯೆ ಬರಬೇಡಿ, ಇದು ನಮ್ಮಿಬ್ಬರ ನಡುವಿನ ವಿಷಯ ಎಂದು ದೀಪಾ ಸಿಟ್ಟಿನಿಂದ ಹೇಳಿದಾಗ ಅಲೋಕ್ ಕೋಪಗೊಂಡು ಮತ್ತೇನನ್ನು ಮಾತನಾಡದೆ ಸೀದಾ ಹೊರಗೆ ಹೋದನು. ಅವನಿಗೂ ಗೊತ್ತಿತ್ತು, ತವರು ಮನೆಯಲ್ಲಿ ದೀಪಾಳಲ್ಲಿ ಏನಾದರೂ ಹೇಳಿದರೆ ಅದು ನಿಷ್ಪ್ರಯೋಜಕ. ನಂತರದ ಎರಡು ದಿನದಲ್ಲಿ ಅಲೋಕ್ ತನ್ನ ಆಫೀಸ್ ಮೀಟಿಂಗ್ನಲ್ಲಿ ನಿರತನಾಗಿದ್ದನು. ಕೆನಡಾದಿಂದ ಕೆಲವು ಮೇಲ್ವಿಚಾರಕರು ಅಲೋಕ್ನ ಕಂಪನಿಗೆ ಸಂಬಂಧಿಸಿದಂತೆ ಹೊಸ ಕಾರ್ಖಾನೆಯ ಸ್ಥಾಪನೆಗೆ ಬಂದಿದ್ದರು. ಆದ್ದರಿಂದ ಅವನು ಮಧ್ಯಾಹ್ನದ ಮತ್ತು ರಾತ್ರಿಯ ಊಟವನ್ನು ವಿದೇಶಿ ಅತಿಥಿಗಳೊಂದಿಗೆ ಮಾಡುತ್ತಿದ್ದ. ಇದರ ಮಧ್ಯೆ ದೀಪಾ ತನ್ನ ಅಣ್ಣನ ಕಾರಿನಲ್ಲಿ ಮಕ್ಕಳನ್ನು ಸುತ್ತಾಡಿಸಲು ಕರೆದುಕೊಂಡು ಹೋದಳು. ಅಣ್ಣನ ಮಕ್ಕಳು ಶಾಲೆಗೆ ಹೋಗುತ್ತಿದ್ದರು ಮತ್ತು ಅತ್ತಿಗೆಗೆ ಮನೆ ಕೆಲಸಗಳು ರಾಶಿ ಬಿದ್ದಿದ್ದವು. ಯಾಕಂದರೆ ಮನೆ ಕೆಲಸದವಳು ಆ ದಿನ ರಜೆಯಲ್ಲಿದ್ದಿದ್ರಿಂದ ದೀಪಾಳ ಜೊತೆ ಸಮರ್ಥ್ ಮತ್ತು ಸಮೃದ್ಧಿ ಮಾತ್ರ ಹೊರಟರು. ಮೂರನೇ ದಿನ ಅಲೋಕ್ ಬಂದು ಹೇಳಿದ, ಇನ್ನೆರಡು ದಿನದ ಮೀಟಿಂಗ್ ಶಿಮ್ಲಾದಲ್ಲಿ ನಡೆಯಲಿದೆ. ನಿನಗಲ್ಲಿ ಒಂಟಿಯಾಗಿ ಸುತ್ತಾಡುವ ಮನಸ್ಸಿದ್ರೆ ನನ್ನ ಜೊತೆ ಬರಬಹುದು. ಅಲೆಮಾರಿ ದೀಪಾಳಿಗೆ ಇದಕ್ಕಿಂತ ದೊಡ್ಡ ಖುಷಿ ಇನ್ನೇನಿದೆ? ತಂಗಲು ತಿನ್ನಲು ಐಷಾರಾಮಿ ಹೋಟೆಲ್, ಸುತ್ತಾಡಲು ಕಂಪನಿ ಕಾರ್ ಎಲ್ಲವನ್ನೂ ನೆನೆದು ಅವಳು ತಕ್ಷಣ ಹಾ ಎಂದಳು. ಆದರೆ ಶಿಮ್ಲಾದಲ್ಲಿ ಅವಳ ಮೊದಲ ದಿನ ಚೆನ್ನಾಗಿ ಕಳೆಯಲಾಗಲಿಲ್ಲ. ಅಲ್ಲಿಗೆ ತಲುಪಿದ ಕೂಡಲೇ ಹವಾಮಾನ ಕೆಟ್ಟು ಹೋಗಿತ್ತು. ವಿಪರೀತ ಗಾಳಿಯೊಂದಿಗೆ ಮಳೆ ಕೂಡ ಜಿನುಗಲು ಆರಂಭಿಸಿತು. ಅಲೋಕ್ ಹೋದ ನಂತರ ದೀಪಾ ಇಡೀ ದಿನ ಹೋಟೆಲ್ ರೂಮಿನಲ್ಲಿ ಒಂಟಿಯಾಗಿ ಇರಬೇಕಾಯಿತು. ಅಲೋಕ್ ರಾತ್ರಿ ಹಿಂತಿರುಗಿ ಹೇಳಿದನು, ಎರಡು ದಿನದ ಮೀಟಿಂಗ್ ಒಂದೇ ದಿನದಲ್ಲಿ ಮುಗಿಯಿತು, ಡೆಲ್ಲಿಗೆ ಇಂದೇ ಹೋಗಬಹುದು ಎಂದಾಗ ದೀಪಾ ನಿಟ್ಟುಸಿರು ಬಿಟ್ಟಳು. ಅಣ್ಣನ ಮನೆಗೆ ತಲುಪುತ್ತಿದ್ದಂತೆ ಗೇಟ್ನ ಬಳಿ ದೀಪಾಳ ತಂಗಿ ಶ್ವೇತಾ ಸಿಕ್ಕಿದಳು. ಶ್ವೇತಾ ಓಡಿಕೊಂಡು ದೀಪಾಳನ್ನು ತಬ್ಬಿಕೊಂಡಳು. ಹೋ ಅಕ್ಕ, ಎಷ್ಟು ದಿನ ಆಯಿತು ನಿನ್ನನ್ನು ನೋಡದೆ, ಆದರೆ ನೀನು ಯಾವಾಗ ಬಂದೆ? ದೀಪಾ ಅವಳ ಜೊತೆ ಹೆಜ್ಜೆಗಳನ್ನಿಡುತ್ತಾ ಕೇಳಿದಳು. ನಿನ್ನೆ ನೀನು ಶಿಮ್ಲಾ ಹೊರಟು ಐದು ನಿಮಿಷ ಆದಮೇಲೆ ನಾನು ಬಂದೆ. ವಿನಯ್ಗೆ ಏನೋ ಸ್ವಲ್ಪ ವಸ್ತುಗಳನ್ನು ಖರೀದಿಸಬೇಕಿತ್ತಂತೆ. ಹೌದಾ, ನೀನು ಐದು ನಿಮಿಷ ಮೊದಲೇ ಬಂದಿದ್ರೆ ಶಿಮ್ಲಾದಲ್ಲಿ ಒಂಟಿಯಾಗಿ ಕಳೆಯೋದು ತಪ್ಪುತ್ತಿತ್ತು ಎಂದು ದೀಪಾ ನಕ್ಕು ಹೇಳಿದಾಗ ಶ್ವೇತಾ ಮುಗುಳ್ನಕ್ಕಳು. ಯಾಕೆ, ಶಿಮ್ಲಾದಲ್ಲಿ ಭಾವನ ಜೊತೆ ಎಂಜಾಯ್ ಮಾಡಲಿಲ್ವಾ? ಇಲ್ವೇ, ನಾವು ಅಲ್ಲಿಗೆ ಹೋದ ಕೂಡಲೇ ವಾತಾವರಣ ಎಷ್ಟು ಕೆಟ್ಟಿತ್ತಂದರೆ ಹೋಟೆಲ್ ರೂಮಿನಿಂದ ಹೊರಗಡೆ ಕಾಲಿಡೋಕೆ ಆಗಲಿಲ್ಲ ಎಂದು ಹೇಳುತ್ತಾ ಸೋಫಾ ಮೇಲೆ ಕೂರುತ್ತಾ ಅಲ್ಲಿಂದಲೇ ಕೂಗತೊಡಗಿದಳು. ಓ ಅತ್ತಿಗೆ, ಸ್ವಲ್ಪ ಚಹಾನಾದರೂ ಮಾಡಿಕೊಡ್ತೀರಾ ಹೇಗೆ? ಟ್ಯಾಕ್ಸಿಗೆ ಬಾಡಿಗೆ ಹಣ ನೀಡಿ ಅಲೋಕ್ ಕೂಡ ಒಳಗೆ ಬಂದಿದ್ದಾರೆ. ಆದರೆ ಅತ್ತಿಗೆ ಎಲ್ಲಿದ್ದೀರಾ ನೀವು? ಆಗ ಶ್ವೇತಾ ಎದ್ದದ್ದನ್ನು ಕಂಡು ದೀಪಾ, ನೀನೆಲ್ಲಿಗೆ ಹೋಗ್ತಾ ಇದ್ಯಾ ಎಂದು ಕೇಳುತ್ತಾಳೆ.
ನಾನು ನಿಮಗೆಲ್ಲ ಒಂದೊಳ್ಳೆ ಚಹಾ ಮಾಡಿ ತರುತ್ತೇನೆ. ಆದರೆ ನೀನು ಯಾಕೆ ಹೋಗ್ತಿದ್ದೀಯಾ? ಅತ್ತಿಗೆ ಅಡುಗೆ ಕೋಣೆಯಲ್ಲಿ ಇದ್ದಾರಲ್ಲ ಎಂದು ದೀಪಾ ಶ್ವೇತಾಳ ಕೈ ಹಿಡಿದು ಅವಳನ್ನು ಕುಳಿತುಕೊಳ್ಳಲು ಪ್ರಯತ್ನಿಸಿದಳು. ಆಗ ಶ್ವೇತಾ ನಿಧಾನವಾಗಿ ಕೈ ಬಿಡಿಸುತ್ತಾ, ಅಕ್ಕ, ಅತ್ತಿಗೆ ಅಣ್ಣನ ಜೊತೆ ಅವರ ತಂಗಿ ಮಗನ ಹುಟ್ಟುಹಬ್ಬ ಅಂತ ತಂಗಿ ಮನೆಗೆ ಹೋಗಿದ್ದಾರೆ. ಏನು, ನಿನ್ನನ್ನು ಇಲ್ಲಿ ಒಂಟಿಯಾಗಿ ಬಿಟ್ಟ ಎಂದು ದೀಪಾ ಆಶ್ಚರ್ಯದಿಂದ ಕೇಳಿದಾಗ ಶ್ವೇತಾ ಗಂಭೀರಳಾಗಿ ಹೇಳಿದಳು. ಅವರೇನು ಹೋಗ್ತಾ ಇರಲಿಲ್ಲ, ನಾನೇ ಬಲವಂತ ಮಾಡಿ ಕಳುಹಿಸಿದೆ. ಇದೇ ಮನೆಯಲ್ಲಿ ನಾನು ಮದುವೆಗೆ ಮುಂಚೆ ಇಪ್ಪತ್ತು ವರ್ಷ ಕಳೆದಿದ್ದೇನೆ. ರುದ್ರ ಮತ್ತು ಅದಿತಿ ಶಾಲೆ ಬಿಟ್ಟು ಬರ್ತಾರೆ, ಮತ್ತೆ ಸಂಜೆ ವಿನಯ್ ಕೂಡ ಬರ್ತಾರೆ. ಆಗ ನಾನು ಒಂಟಿ ಎಲ್ಲಾಗ್ತೀನಿ. ಆಗ ದೀಪಾನು ಸ್ವಲ್ಪ ಯೋಚನೆಗೀಡಾಗುತ್ತಾಳೆ. ನಂತರ ಹೇಳುತ್ತಾಳೆ, ಆದರೆ ಅತ್ತಿಗೆಗೆ ನಾವು ಬಂದಾದ ಮೇಲೆ ಹೋಗ್ಬೋದಿತ್ತಲ್ಲ. ಹಾಂ ಹೌದು ಅಕ್ಕ, ಆದರೆ ನಿಮ್ಮ ಪ್ಲ್ಯಾನ್ ಪ್ರಕಾರ ನಾಳೆ ತಾನೇ ಬರಬೇಕಿತ್ತು. ನಾಳೆ ನೀವು ಇಲ್ಲಿಗೆ ತಲುಪುವುದರ ಒಳಗೆ ಅತ್ತಿಗೆ ಬರುತ್ತಿದ್ರು ಎಂದು ಹೇಳುತ್ತಾ ಶ್ವೇತಾ ಚಹಾ ಮಾಡಲು ಹೋದಳು. ಆದರೆ ದೀಪಾಗೆ ಮಾತ್ರ ಅತ್ತಿಗೆಯ ಇಂತಹ ನಿರ್ಲಕ್ಷ್ಯದ ವ್ಯವಹಾರ ಸ್ವಲ್ಪನೂ ಇಷ್ಟವಾಗಲಿಲ್ಲ. ನಾವೇನು ಪ್ರತಿದಿನ ತವರು ಮನೆಗೆ ಬರುತ್ತೇವಾ ಎಂದು ಗೊಣಗಿಕೊಂಡಳು. ಸ್ವಲ್ಪ ಹೊತ್ತಿನಲ್ಲೇ ಶ್ವೇತಾ ಟೀಯೊಂದಿಗೆ ಪಕೋಡ ಮಾಡಿ ತಂದಳು. ಎಲ್ಲರೂ ಒಟ್ಟಿಗೆ ಟೀ ಕುಡಿಯುತ್ತಾ ತಮಾಷೆ ಮಾಡುತ್ತಾ ಬ್ಯುಸಿಯಾದರು. ಮಾತಿನ ನಡುವೆ ಶ್ವೇತಾ ಅಡುಗೆ ಕೋಣೆಯಿಂದ ತರಕಾರಿ ತಂದು ಎಲ್ಲರೊಂದಿಗೆ ಹರಟೆ ಹೊಡೆಯುತ್ತಾ ರಾತ್ರಿಯ ಊಟಕ್ಕೆ ತರಕಾರಿ ಕತ್ತರಿಸಿಟ್ಟಳು. ನಂತರದ ಎರಡು ಗಂಟೆಯಲ್ಲಿ ಶ್ವೇತಾ ರಾತ್ರಿಯ ಊಟವನ್ನು ಸಿದ್ಧಪಡಿಸಿದಳು. ದೀಪಾ ಕೂಡ ಅವಳಿಗೆ ಸ್ವಲ್ಪ ಸಹಾಯ ಮಾಡಿದಳು. ಅಷ್ಟೊತ್ತಿಗೆ ವಿನಯ್ ಕೂಡ ಬಂದ. ಆಮೇಲೆ ಊಟದ ಮೇಜಿನ ಮೇಲೆ ಎಲ್ಲರೂ ಕುಳಿತು ವರ್ತಮಾನ ಭೂತಕಾಲದ ಬಗ್ಗೆ ಮಾತನಾಡುತ್ತಾ ರಾತ್ರಿ ಹನ್ನೊಂದು ಗಂಟೆಯಾದರೂ ಗೊತ್ತಾಗಲೇ ಇಲ್ಲ. ಮರುದಿನ ಬೆಳಗ್ಗೆನೆ ಅಣ್ಣ ಅತ್ತಿಗೆ ಬಂದರು. ಅಲ್ಲಿ ಆಗಲೇ ಇದ್ದ ದೀಪಾಳನ್ನು ಕಂಡು ಅತ್ತಿಗೆಗೆ ಆಶ್ಚರ್ಯವಾಯಿತು. ಆದರೆ ತಕ್ಷಣ ಶ್ವೇತಾ ಮುಂದೆ ಬಂದು ನಗುತ್ತಾ ಹೇಳಿದಳು, ಅಕ್ಕನ ಪ್ರೋಗ್ರಾಮಲ್ಲಿ ಸ್ವಲ್ಪ ಚೇಂಜಸ್ ಆಯ್ತಂತೆ, ಹಾಗಾಗಿ ಅವಳು ನಿನ್ನೆ ಸಂಜೆನೆ ಬಂದ್ಲು. ಆದರೆ ಅತ್ತಿಗೆ, ನೀವೇನು ಚಿಂತಿಸಬೇಡಿ, ನಿಮ್ಮ ಅತಿಥಿಗೆ ಯಾವ ರೀತಿಯಲ್ಲೂ ತೊಂದರೆ ಆಗಲು ಬಿಟ್ಟಿಲ್ಲ ನಾನು. ಅವಳ ಮಾತನ್ನು ಅರ್ಥ ಮಾಡಿಕೊಂಡ ದೀಪಾ ಕೋಪಗೊಂಡಳು. ಹಾ, ನಾನು ಅತಿಥಿಯಾದರೆ ಶ್ವೇತಾ ಯಾರು ಮತ್ತೆ ಎಂದು ಮನಸ್ಸಿನಲ್ಲಿ ಬೈದುಕೊಂಡಳು. ತಂಗಿ ಜೊತೆ ಮಾತು ಬೆಳೆಸೋದು ಬೇಡವೆಂದು ಸುಮ್ಮನಾದಳು. ಆಗ ಅತ್ತಿಗೆ ಸೀದಾ ಅಡುಗೆ ಕೋಣೆಗೆ ಹೊರಟು ನಿಂತಾಗ ಶ್ವೇತಾ ಅತ್ತಿಗೆಯನ್ನು ತಡೆದು, ನೀವು ಕುಳಿತುಕೊಳ್ಳಿ ಅತ್ತಿಗೆ, ಪ್ರಯಾಣ ಮಾಡಿ ಸುಸ್ತಾಗಿ ಬಂದಿದ್ದೀರಾ, ನಾನು ನಿಮಗೆ ಚಹಾ ತರುತ್ತೇನೆ ಎಂದು ಅಡುಗೆ ಕೋಣೆಗೆ ಹೋದಳು.
ದೀಪಾ ಗಮನಿಸಿದಂತೆ ಅತ್ತಿಗೆ ಬಂದ ಮೇಲೂ ಶ್ವೇತಾ ಮನೆಯ ಪ್ರತಿಯೊಂದು ಕೆಲಸವನ್ನು ತುಂಬ ಆಸಕ್ತಿಯಿಂದ ಮಾಡುತ್ತಿದ್ದಾಳೆ. ಹೇಗಂದ್ರೆ ಅವಳು ಈ ಮನೆಯಿಂದ ಹೋಗೇ ಇಲ್ಲವೆಂಬಂತೆ ಆ ಮನೆಯ ಒಬ್ಬಳಾಗಿ ಕಾಣುತ್ತಿದ್ದಳು. ಅಣ್ಣ ಕೂಡ ಪ್ರತಿಯೊಂದು ವಿಷಯದಲ್ಲೂ ಶ್ವೇತಾ ಮತ್ತು ವಿನಯ್ ಸಲಹೆ ಪಡೆಯುತ್ತಿದ್ದರು. ಅಣ್ಣನ ಮಕ್ಕಳನ್ನು ನಿನ್ನೆಯಿಂದ ನೋಡುತ್ತಿದ್ದಾಳೆ. ಅವರು ಎಲ್ಲದಕ್ಕೂ ಶ್ವೇತಾಳನ್ನೇ ಸುತ್ತುವರೆದಿದ್ದರು. ಅಡುಗೆ ಮಾಡುವಾಗ ಕೂಡ ಶ್ವೇತಾ ಮತ್ತು ಅತ್ತಿಗೆಯ ಧ್ವನಿ ಅಡುಗೆ ಕೋಣೆಯಿಂದ ಕೇಳಿ ಬರ್ತಿತ್ತು. ಎಲ್ಲವನ್ನೂ ಗ್ರಹಿಸಿದ ದೀಪಾಳಿಗೆ ಮೊದಲ ಬಾರಿಗೆ ತನ್ನ ಮನೆಯಲ್ಲಿ ಅವಮಾನವಾದಂತಾಯಿತು. ಅದು ಕೂಡ ತನ್ನ ಸ್ವಂತ ತಂಗಿಯ ಕಾರಣದಿಂದ. ದೀಪಾ ಯೋಚಿಸತೊಡಗಿದಳು. ಅಷ್ಟಕ್ಕೂ ಶ್ವೇತಾ ಅಂಥದ್ದು ಏನು ಮಾಡಿದ್ದಾಳೆ ಅತ್ತಿಗೆ ಅವಳ ಜೊತೆ ಈ ರೀತಿ ಸ್ನೇಹದಿಂದ ಮಾತನಾಡಲು? ಅತ್ತಿಗೆ ಯಾವತ್ತೂ ನನ್ನ ಜೊತೆ ಇಷ್ಟು ಆತ್ಮೀಯವಾಗಿ ಮಾತಾಡಿದ್ದು ನೆನಪಿಲ್ಲ ನನಗೆ. ಅಷ್ಟಕ್ಕೂ ನನ್ನಲ್ಲಿ ಏನು ಕಡಿಮೆಯಾಗಿದೆ? ಶ್ವೇತಾಳ ಪತಿ ಯಶಸ್ವಿ ಉದ್ಯಮಿಯಾಗಿದ್ದರೆ ಅಲೋಕ್ ಕೂಡ ಪ್ರತಿಷ್ಠಿತ ಕಂಪನಿಯಲ್ಲಿ ಟಾಪ್ ಎಕ್ಸಿಕ್ಯೂಟಿವ್. ಇದೆಲ್ಲ ಕಂಡು ದೀಪಾಳಿಗೆ ತುಂಬ ಬೇಸರವಾದ್ದರಿಂದ ಅವಳು ಸದ್ದಿಲ್ಲದೆ ಕೋಣೆಗೆ ಬಂದು ಮಲಗಿದಳು. ಅಲೋಕ್ ಆಫೀಸಿಗೆ ಹೋಗಿದ್ದ ಮತ್ತು ವಿನಯ್ ಅಣ್ಣನ ಜೊತೆ ಫ್ಯಾಕ್ಟ್ರಿಗೆ ಹೋಗಿದ್ದ. ಮಕ್ಕಳು ಹೊರಗಡೆ ಆಟವಾಡುತ್ತಿದ್ದರು. ಒಂಟಿತನ ಅವಳನ್ನು ತುಂಬ ಕಾಡುತ್ತಿತ್ತು. ಎಲ್ಲದಕ್ಕಿಂತಲೂ ಹೆಚ್ಚು ಬೇಸರ ಆಗಿದ್ದು ಶ್ವೇತಾ ಮತ್ತು ಅತ್ತಿಗೆ ತನ್ನ ಇರುವಿಕೆಯ ಅರಿವಿಲ್ಲದೆ ತಮ್ಮದೇ ಆದ ಕೆಲಸದಲ್ಲಿ ನಿರತರಾಗಿದ್ದನ್ನು ಕಂಡು. ಸ್ವಲ್ಪ ಹೊತ್ತಿನಲ್ಲೇ ಶ್ವೇತಾ ಕೋಣೆಯೊಳಗೆ ಬರುತ್ತಾ, ಅರೆ ಅಕ್ಕ, ನೀನು ಇಲ್ಲಿ ಮಲಗಿದ್ಯಾ? ನಾನು ನಿನ್ನನ್ನು ಎಲ್ಲ ಕಡೆ ಹುಡುಕಿ ಸುಸ್ತಾಗಿ ಬಿಟ್ಟೆ ಎಂದು ಹೇಳುತ್ತಿದ್ದಂತೆ ದೀಪಾ ಉದ್ದೇಶಪೂರ್ವಕವಾಗಿ ಮೌನವಾಗಿದ್ದಳು. ಆದರೆ ಮನಸ್ಸಿನಲ್ಲಿ ಗೊಣಗಿಕೊಂಡಳು. ನೀನು ನನ್ನನ್ನು ಹುಡುಕ್ತಿದ್ದೀಯಾ, ಸುಳ್ಳು ಬುರುಕಿ. ಅಷ್ಟೊತ್ತಿಗೆ ಅತ್ತಿಗೆಯೂ ಬಂದರು. ಏನಾಯಿತು ದೀಪಾ, ಆರೋಗ್ಯ ಚೆನ್ನಾಗಿದೆ ತಾನೆ ಎಂದು ನೆತ್ತಿಯ ಮೇಲೆ ಕೈಯಿಟ್ಟು ಜ್ವರ ಏನಾದರೂ ಬಂದಿದೆಯಾ ಎಂದು ನೋಡಲು ಯತ್ನಿಸಿದಾಗ ದೀಪಾ ನಿಧಾನಕ್ಕೆ ಅವರ ಕೈಯನ್ನು ತೆಗೆದಳು. ನಾನು ಚೆನ್ನಾಗಿದ್ದೇನೆ, ಅಂಥದ್ದೇನೂ ಆಗಿಲ್ಲ ಎಂದಳು. ಆಗ ಅತ್ತಿಗೆ, ತಲೆ ಏನಾದರೂ ನೋವಾಗ್ತಿದೆಯಾ ಎಂದು ಕಾಳಜಿ ತುಂಬಿದ ಧ್ವನಿಯಲ್ಲಿ ಕೇಳಿದಾಗ ದೀಪಾ ಇನ್ನಷ್ಟು ಕೋಪಗೊಂಡಳು. ಮೇಲ್ನೋಟಕ್ಕೆ ಎಷ್ಟೊಂದು ನಟಿಸ್ತಿದ್ದಾರೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ಶ್ವೇತಾ ಮತ್ತು ಅತ್ತಿಗೆಯ ಒತ್ತಾಯದ ಮೇರೆಗೆ ಹೊರಗೆ ಬಂದು ಕುಳಿತಳು. ಆದರೆ ಅವಳಿಗೆ ಸ್ವಲ್ಪನೂ ಇಂಟ್ರೆಸ್ಟ್ ಇರಲಿಲ್ಲ. ಅವರು ಮೈಸೂರಿಗೆ ಹೋಗಲು ಮರುದಿನವನ್ನು ಕಾಯ್ದಿರಿಸಿದ್ದರು. ರಾತ್ರಿ ಹೊತ್ತು ಅಲೋಕ್, ವಿನಯ್ ಮತ್ತು ಅಣ್ಣ ವಿಶೇಷ ಮೀಟಿಂಗಲ್ಲೂ ತೊಡಗಿದ್ದರು. ಅತ್ತಿಗೆ ಮತ್ತು ಶ್ವೇತಾ ಸೇರಿ ಹಲವು ಬಗೆಯ ಖಾದ್ಯಗಳನ್ನು ತಯಾರಿಸಿದ್ದರು. ಶ್ವೇತಾ, ಬೀನ್ಸ್ ಪಲ್ಯ ನೀನು ಮಾಡು, ನಿನ್ನ ಅಣ್ಣನಿಗೆ ಅದು ತುಂಬ ಇಷ್ಟ ಎಂದು ಅತ್ತಿಗೆ ನಗುತ್ತಾ ಹೇಳಿದಳು. ಆದರೆ ಅವರು ಆಗ ಅಲ್ಲೇ ನಿಂತಿದ್ದ ದೀಪಾಳ ಕುಗ್ಗಿದ ಮುಖವನ್ನು ಗಮನಿಸಲಿಲ್ಲ. ಮನಸ್ಸಿನಲ್ಲಿ ಬೆಳೆಯುತ್ತಿದ್ದ ಅವಮಾನದ ನೋವಿಗೆ ತಲೆನೋವೆಂದು ಹೆಸರಿಟ್ಟು ದೀಪಾ ಬೇಗನೆ ಮಲಗಲು ಹೋದಳು.
ಅಲೋಕ್ ಕೂಡ ಹನ್ನೆರಡು ಗಂಟೆ ಆಗುತ್ತಿದ್ದಂತೆ ಭಾರವಾದ ಕಣ್ಣುಗಳಿಂದ ಹಾಸಿಗೆಯ ಮೇಲೆ ಮಲಗುತ್ತಿದ್ದಂತೆ ನಿದ್ರೆಗೆ ಜಾರಿದನು. ಆದರೆ ಮಗ್ಗಲು ಬದಲಿಸುತ್ತಲೇ ಇದ್ದ ದೀಪಾಳ ಕಿವಿಗೆ ಕೆಲವು ಶಬ್ದಗಳು ಕೇಳಿಸುತ್ತಿತ್ತು. ಅಲೋಕ್ ಬಂದ ನಂತರ ಅವಳು ಬಾತ್ರೂಮ್ ಹೋಗಲು ರೂಮಿನಿಂದ ಹೊರಬರುತ್ತಿದ್ದಾಗ ಕಿಚನ್ನಿಂದ ಕೇಳಿಬರುತ್ತಿದ್ದ ವಿನಯ್ನ ಧ್ವನಿ ಕೇಳಿ ಗಾಬರಿಯಾದಳು. ಅವನು ಹೇಳುತ್ತಿದ್ದ, ಅಣ್ಣ, ನೀವು ಚಿಂತಿಸಬೇಡಿ, ಏನಾದರೂ ದಾರಿ ಸಿಕ್ಕೇ ಸಿಗುತ್ತೆ. ನನಗಿಂತ ಹೆಚ್ಚು ಚಿಂತೆ ಮಾಡೋದು ವಿನುತಾ. ಇಡೀ ದಿನ ಅದರಲ್ಲೇ ಇರುತ್ತಾಳೆ. ನೋಡಿದ್ದೀ ಅವಳ ಮುಖ? ಇದು ಅಣ್ಣನ ಧ್ವನಿಯಾಗಿತ್ತು. ಅರೆ ಅತ್ತಿಗೆ, ನಾವು ಇರುವವರೆಗೂ ನೀವು ಚಿಂತಿಸುವ ಅಗತ್ಯವಿಲ್ಲ. ನಾವು ಏನಾದರೂ ದಾರಿ ಕಂಡುಕೊಳ್ಳುತ್ತೇವೆ ಎಂದು ಶ್ವೇತಾ ಹೇಳಿದಾಗ ಅವಳ ಧ್ವನಿಯಲ್ಲಿ ಅಸಮಾಧಾನದ ಛಾಯೆಗಳು ಸ್ಪಷ್ಟವಾಗಿ ಗೋಚರಿಸುತ್ತಿದ್ದವು. ಆಗ ಅಣ್ಣ ಗಟ್ಟಿಯಾಗಿ ಹೇಳಿದ, ನನಗೆ ಗೊತ್ತು, ನನಗೆ ಸಂಪೂರ್ಣ ನಂಬಿಕೆ ನಿಮ್ಮ ಮೇಲೆ ಮಾತ್ರ ಇರೋದು. ಬಾತ್ರೂಮಿನಿಂದ ಬಂದ ತಕ್ಷಣ ದೀಪಾಳ ಹೃದಯ ಅವಮಾನದ ಬೆಂಕಿಯಲ್ಲಿ ಉರಿಯಿತು. ನಾನೇನು ಅಪರಿಚಿತಳೆ? ವಿನಯ್ನ ಎದುರು ಅಣ್ಣ ಅವನ ಸಮಸ್ಯೆಗಳನ್ನು ಹೇಳುತ್ತಾನೆ, ಆದರೆ ಅವನ ಸ್ವಂತ ತಂಗಿಯನ್ನು ಇಷ್ಟೊಂದು ದೂರವಿಡುವುದೇ? ನಾನಂತೂ ಅಣ್ಣ ಅತ್ತಿಗೆ ಮನೆ ನನ್ನ ಸ್ವಂತ ಮನೆಯೆಂದೇ ಪರಿಗಣಿಸಿ ಇಲ್ಲಿಗೆ ಬರಲು ಉತ್ಸುಕಳಾಗಿದ್ದೆ. ಆದರೆ ನನಗೇನು ಗೊತ್ತಿತ್ತು ಅವರ ಪ್ರೀತಿ ಮತ್ತು ಸತ್ಕಾರ ಕೇವಲ ತೋರಿಕೆ ಎಂದು. ಶ್ವೇತಾಳನ್ನು ಮಾತ್ರ ಅವರು ಅವರಲ್ಲಿ ಒಬ್ಬಳನ್ನಾಗಿ ನೋಡೋದು. ಮನಸ್ಸು ಘಾಸಿಗೊಂಡಾಗ ಗಂಗಾ ಯಮುನಾ ನದಿಯೇ ಕಣ್ಣಿಂದ ಹರಿದಿತ್ತು. ಅದೇ ಕಣ್ಣೀರಿನಲ್ಲಿ ಮುಳುಗಿ ಯಾವಾಗ ನಿದ್ದೆಗೆ ಜಾರಿದಳೋ ಅವಳಿಗೆ ತಿಳಿಯಲಿಲ್ಲ. ಬೆಳಗ್ಗೆ ಎದ್ದಾಗ ನಿಜಕ್ಕೂ ತಲೆ ಭಾರವಾಗಿತ್ತು. ಆದರೆ ರಾತ್ರಿಯ ಕಹಿ ಅನುಭವ ಹೃದಯದಿಂದ ಇನ್ನೂ ಮಾಸಿರಲಿಲ್ಲ. ಇನ್ನು ಮುಂದೆ ದೆಹಲಿಗೆ ಬರಕೂಡದು ಎಂದು ಅವಳು ನಿರ್ಧರಿಸಿದಳು. ಆದರೆ ರಾತ್ರಿ ಅಣ್ಣ, ಶ್ವೇತಾ, ವಿನಯ್ ಮಾತಾಡುತ್ತಿದ್ದ ಅಪೂರ್ಣ ಮಾತುಗಳು ಯಾವುದರ ಬಗ್ಗೆ ಎಂದು ತಿಳಿಯದೆ ತಲೆಯಲ್ಲಿ ಚೆಂಡಾಟವಾಡುತ್ತಿದ್ದವು. ಎಲ್ಲವೂ ಅಸಹನೀಯವಾದಾಗ ಅವಳು ಶ್ವೇತಾಳನ್ನು ಕರೆದುಕೊಂಡು ಮೇಲಕ್ಕೆ ಹೋದಳು. ನನಗೆ ನಿನ್ನ ಜೊತೆ ಒಂಟಿಯಾಗಿ ಮಾತಾಡುವುದಕ್ಕಿದೆ. ಆ ದಿನ ಭಾನುವಾರ. ಮಕ್ಕಳು ಟಿವಿ ನೋಡುವುದರಲ್ಲಿ ನಿರತರಾಗಿದ್ದರು ಮತ್ತು ಬೆಳಗ್ಗಿನ ಉಪಹಾರ ಮುಗಿಸಿ ಅಲೋಕ್ ವಿನಯ್ ಜೊತೆ ಮಾರ್ಕೆಟ್ಗೆ ಹೋದನು. ಅಣ್ಣ ಲಿವಿಂಗ್ ರೂಮ್ನಲ್ಲಿ ಯಾರೊಂದಿಗೋ ಫೋನಿನಲ್ಲಿ ಮಾತನಾಡುತ್ತಿದ್ದರು ಮತ್ತು ಅತ್ತಿಗೆ ಸ್ನಾನ ಮಾಡುತ್ತಿದ್ದರು. ಆದರೆ ಅತ್ತಿಗೆ ಇಲ್ಲದೆ ಇರುವಾಗ ಮಾತು ಎಂದು ಶ್ವೇತಾ ಟೆರೇಸ್ನ ಪ್ಯಾರಪೇಟ್ ಮೇಲೆ ಕೂರುತ್ತಾ ಕೇಳಿದಾಗ ದೀಪಾ ಅವಳ ಮಾತು ಪೂರ್ಣಗೊಳ್ಳುವ ಮುಂಚೆಯೇ, ಯಾಕೆ, ಅತ್ತಿಗೆ ಕೂಡ ತುಂಬ ವಿಷಯಗಳನ್ನು ನಾನು ಇಲ್ಲದೆ ಇರುವಾಗಲೇ ಅಲ್ವಾ ಹೇಳೋದು? ನೀನು ಏನು ಹೇಳಲು ಹೊರಟಿದ್ಯಾ ಅಂತ ನನಗೆ ಅರ್ಥವಾಗುತ್ತಿಲ್ಲ ಅಕ್ಕ. ಅಕ್ಕನ ಕಟುವಾದ ಧ್ವನಿಯು ಶ್ವೇತಾಳನ್ನು ಬೆಚ್ಚಿ ಬೀಳಿಸಿತು.
ನೋಡು ಶ್ವೇತಾ, ನನ್ನ ಹತ್ರ ನಾಟಕ ಆಡಬೇಡ. ನಿನ್ನೆಯಿಂದ ನೋಡ್ತಾ ಇದ್ದೀನಿ, ನನ್ನ ಹತ್ರ ಎಲ್ಲರೂ ವಿಚಿತ್ರವಾಗಿ ನಡೆದುಕೊಳ್ತಾ ಇದ್ದೀರಾ. ಇಷ್ಟು ದಿನ ನಾನು ಅವರ ಪ್ರೀತಿಯನ್ನು ನೋಡ್ತಾ ಇದ್ದೆ, ಆದರೆ ಅದು ಟೊಳ್ಳು ಪ್ರೀತಿ, ತೋರಿಕೆಯ ಪ್ರೀತಿ ಅನ್ನೋದನ್ನು ಅರಿತುಕೊಂಡೆ. ದೀಪಾಳ ಧ್ವನಿ ಇನ್ನೂ ಕಠಿಣವಾಗಿತ್ತು. ಆದರೆ ಶ್ವೇತಾ ತನ್ನ ಧ್ವನಿಯನ್ನು ಸಾಧ್ಯವಾದಷ್ಟು ಸೌಮ್ಯವಾಗಿಸಿ, ಇದನ್ನು ನೀನು ಹೇಗೆ ಹೇಳುತ್ತೀಯಾ? ದೀಪಾ ಕೋಪದಿಂದ, ನಾನು ಹೇಗೆ ಹೇಳುತ್ತೇನಾ? ನಿನ್ನೆಯಿಂದ ನಾನು ನೋಡ್ತಾನೇ ಇದ್ದೇನೆ. ಪ್ರತಿ ವಿಷಯಗಳನ್ನು ಅಣ್ಣ ಅತ್ತಿಗೆ ನಿನ್ನ ಹತ್ರನೇ ಚರ್ಚೆ ಮಾಡ್ತಾರೆ. ಅಣ್ಣನ ಏನೋ ಸಮಸ್ಯೆಯನ್ನು ಅವರು ಗುಟ್ಟಾಗಿ ನಿಮ್ಮ ಬಳಿ ಹೇಳೋದು. ದೀಪಾ ಕೊನೆಯ ಮಾತುಗಳನ್ನು ಹೇಳುವಾಗ ತಡವರಿಸಿದಾಗ ಶ್ವೇತಾ ವ್ಯಂಗ್ಯವಾಗಿ ಮುಗುಳ್ನಕ್ಕು, ಹೋ, ಹಾಗಾದರೆ ನೀನು ಎಲ್ಲವನ್ನೂ ಕೇಳಿಸಿಕೊಂಡಿದ್ದೀಯಾ? ಸರಿ, ಹಾಗಾದರೆ ಇದು ಒಂದು ರೀತಿ ಒಳ್ಳೆಯದೇ ಆಯಿತು. ಆದರೆ ಅದ್ಯಾವುದಕ್ಕೂ ಗಮನ ಕೊಡದೆ ದೀಪಾ ತನ್ನದೇ ದಾಟಿಯಲ್ಲಿ ದೂರುತ್ತಿದ್ದಳು. ನೋಡು ಶ್ವೇತಾ, ನಾನು ನಿನಗಿಂತ ದೊಡ್ಡವಳು. ಇಬ್ಬರು ತಂಗಿಯರ ಮಧ್ಯೆ ಇಷ್ಟೊಂದು ಭೇದ ಭಾವ ಮಾಡೋದು ಸರಿನಾ? ಮತ್ತೆ ನಾನು ನಿನ್ನಿಂದ ಇದನ್ನು ನಿರೀಕ್ಷಿಸಿರಲಿಲ್ಲ. ತನ್ನ ಅಕ್ಕನ ಕೊನೆಯ ಮಾತನ್ನು ನಿರ್ಲಕ್ಷಿಸಿ ಅಕ್ಕನ ಪ್ರತಿಯೊಂದು ಪದಕ್ಕೂ ಒತ್ತು ನೀಡುತ್ತಾ ಶ್ವೇತಾ ಹೇಳುತ್ತಾಳೆ. ಆದರೆ ಅಕ್ಕ, ಈ ಅಂತರವನ್ನು ಸೃಷ್ಟಿ ಮಾಡಿರೋದು ಯಾರು? ನೀನು ಯಾವತ್ತಾದರೂ ಇದರ ಬಗ್ಗೆ ಯೋಚಿಸಿದ್ದೀಯಾ? ಅಂದರೆ ಅಂದರೆ ಈ ಅಂತರ ನಿನ್ನ ಕೈಯಾರೆ ನೀನೇ ಮಾಡಿಕೊಂಡಿದ್ದು. ಶ್ವೇತಾ ಇದ್ದಕ್ಕಿದ್ದಂತೆ ಕೋಪದಲ್ಲಿ ಕೆಂಪಾದಳು. ನಾನು? ಆದರೆ ಹಾಂ ಅಕ್ಕ, ನೀನೇ ಅಣ್ಣನನ್ನು ಯಾವಾಗಲೂ ಸಂಬಂಧದ ಹೆಸರಿನಲ್ಲಿ ಬಂಧಿಸಿಟ್ಟೆ. ಅವನ ಕರ್ತವ್ಯದ ಬಗ್ಗೆ ಯಾವಾಗಲೂ ನಿನಗೆ ನೆನಪಿರುತ್ತೆ. ಆದರೆ ನಿನ್ನ ಜವಾಬ್ದಾರಿಯನ್ನು ನೀನು ತಪ್ಪಿಯೂ ಒಮ್ಮೆ ಕೂಡ ತಿರುಗಿ ನೋಡಿಲ್ಲ. ಅಕ್ಕ, ರಕ್ತ ಸಂಬಂಧ ಎಂಬುದು ಹುಟ್ಟಿನಿಂದಲೇ ಮಹತ್ವದ್ದು ಹಾಗೂ ಗಟ್ಟಿಯಾಗಿರುತ್ತದೆ. ಆದರೆ ಬರುಬರುತ್ತಾ ಆ ಸಂಬಂಧಗಳು ಹೊರೆಯಾಗತೊಡಗುತ್ತದೆ. ಅದನ್ನು ಬಲವಂತವಾಗಿ ನಿವಾರಿಸಬೇಕಾಗಿದೆ. ಈಗ ಸಮಯ ಬಂದಿದೆ. ಈ ಹೊರೆಯನ್ನು ಬೇಕು ಬೇಕು ಅಂತಲೇ ನಮ್ಮವರ ಹೆಗಲ ಮೇಲೆ ಹಾಕಬೇಡ. ಶ್ವೇತಾ, ನೀನು ಏನು ಹೇಳ್ತಾ ಇದ್ದೀಯಾ? ನೀನು ಹೇಳೋ ಪ್ರಕಾರ ನಾನು ಅಣ್ಣನ ಸಂಬಂಧ. ದೀಪಾಳ ಧ್ವನಿ ಆಶ್ಚರ್ಯದಿಂದ ಚಕಿತಗೊಳ್ಳೋ ಮುಂಚೆ ಶ್ವೇತಾ ನಗಾಡುತ್ತಾ ಅವಳನ್ನು ಹಿಡಿದುಕೊಂಡಳು. ಇಲ್ಲ ಅಕ್ಕ, ಅಣ್ಣನೊಂದಿಗೆ ನಿನ್ನ ಸಂಬಂಧ ಚೆನ್ನಾಗಿದೆ. ಆದರೆ ಆ ಸಂಬಂಧದಲ್ಲಿ ಬಲವಂತದ ಬದಲು ಸ್ನೇಹದ ಬಣ್ಣವನ್ನು ಸೇರಿಸಿದರೆ ನಿಮ್ಮ ಸಂಬಂಧ ಇನ್ನಷ್ಟು ಗಾಢವಾಗುತ್ತದೆ. ಯಾಕಂದರೆ ಸ್ನೇಹ ಅನ್ನೋದು ಹೂವಿನಂತೆ, ಅದರ ಪರಿಮಳ ಎಂದಿಗೂ ಕೊನೆಗೊಳ್ಳುವುದಿಲ್ಲ. ಸಂಬಂಧಗಳನ್ನು ಆಯ್ಕೆ ಮಾಡಲಾಗುವುದಿಲ್ಲ, ಆದರೆ ಅವರನ್ನು ಮಿತ್ರರನ್ನಾಗಿ ಮಾಡಿಕೊಳ್ಳುವುದು ನಮ್ಮ ಕೈಯಲ್ಲಿದೆ. ಸಂಬಂಧಗಳು ನಮ್ಮ ಶರೀರದೊಂದಿಗೆ ಜನಿಸುತ್ತದೆ, ಆದರೆ ಮಿತ್ರರನ್ನು ಮನಸ್ಸು ಆಯ್ಕೆ ಮಾಡುತ್ತದೆ. ನಾನು ಕೂಡ ಅದನ್ನೇ ಮಾಡಿದ್ದೇನೆ ಅಕ್ಕ. ಔಪಚಾರಿಕತೆಯ ಎಲ್ಲ ಕಟ್ಟನ್ನು ಒಂದೆಡೆ ಕಟ್ಟಿಟ್ಟು ಅಣ್ಣ ಅತ್ತಿಗೆಯನ್ನು ನನ್ನ ಮಿತ್ರರನ್ನಾಗಿ ಮಾಡಿಕೊಂಡಿದ್ದೇನೆ.
ನನಗೇನು ಅರ್ಥ ಆಗಲಿಲ್ಲ ಶ್ವೇತಾ. ನಿನಗೆ ಗೊತ್ತಾ ಅಕ್ಕ, ನಾನು ವಿನಯ್ ಜೊತೆ ಆಗಾಗ ದೆಹಲಿಗೆ ಬರುತ್ತೇನೆ. ಆದರೆ ತಂಗಿ ಅನ್ನೋ ಅಧಿಕಾರದಿಂದಲ್ಲ, ಒಬ್ಬ ಸ್ನೇಹಿತೆಯಾಗಿ ಬಂದು ಅವರ ಪ್ರತಿಯೊಂದು ಸುಖ ದುಃಖಗಳನ್ನು ಹಂಚಿಕೊಳ್ಳಲು ಪ್ರಯತ್ನಿಸುತ್ತೇನೆ. ಅತ್ತಿಗೆಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ. ಆದರೆ ಮಕ್ಕಳ ಕಾರಣದಿಂದ ಅವರಿಗೆ ಎಲ್ಲೂ ಹೋಗಲು ಸಾಧ್ಯವಾಗುತ್ತಿಲ್ಲ ಎಂದು ನನಗೆ ಗೊತ್ತಿದೆ. ಹಾಗಾಗಿ ನಾನು ಇಲ್ಲಿಗೆ ಬಂದಾಗ ಸಾಧ್ಯವಾದಷ್ಟು ಅವರಿಗೆ ಸುತ್ತಾಡಿ ಬರಲು ಅವಕಾಶ ಮಾಡಿಕೊಡುತ್ತೇನೆ. ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತೇನೆ. ಇದರಿಂದ ಅವರಿಗೂ ಖುಷಿಯಾಗುತ್ತೆ ಮತ್ತು ನನಗೂ ಇಲ್ಲಿ ಅಪರಿಚಿತಳೆಂಬ ಭಾವನೆ ಬರೋದಿಲ್ಲ. ಅಕ್ಕ, ನೀನೇ ಸ್ವಲ್ಪ ಯೋಚಿಸು. ಕೇವಲ ನಮ್ಮ ಅಣ್ಣ ಅನ್ನೋ ಕಾರಣಕ್ಕೆ ಯಾವಾಗಲೂ ನಮ್ಮ ಹೊರೆಯನ್ನು ಹೊರ್ತಾ ಇರಬೇಕವನು. ಅವನಿಗೂ ಅವನದ್ದೇ ಆದ ಸ್ವಂತ ಕುಟುಂಬ ಇದೆ. ದೇವರ ದಯೆಯಿಂದ ನಮಗೂ ಏನೂ ಕೊರತೆ ಇಲ್ಲ. ಶ್ವೇತಾತೆ, ಶ್ವೇತಾತೆ! ಅಷ್ಟರಲ್ಲಿ ಅಣ್ಣನ ಮಗ ರುದ್ರ ಕೆಳಗಿನಿಂದ ಕೂಗಿದಾಗ ಶ್ವೇತಾ ಕೆಳಗೆ ಹೋದಳು. ಆದರೆ ಅವಳು ಹೋಗುವಾಗ ದೀಪಾಳನ್ನು ಆಲೋಚನೆಯ ಸಾಗರದಲ್ಲಿ ಮುಳುಗಿಸಿ ಹೋದಳು. ದೀಪಾ ಯೋಚಿಸತೊಡಗಿದಳು. ಶ್ವೇತಾ ಸರಿಯಾಗೇ ಹೇಳಿದಾಳೆ. ಅಣ್ಣನ ಮೇಲೆ ಯಾವಾಗಲೂ ನಾನು ಒತ್ತಡವನ್ನು ಹಾಕುತ್ತಿದ್ದೆ. ದೆಹಲಿಗೆ ಬಂದಾಗ ಚೆನ್ನಾಗಿ ಸುತ್ತಾಡಿದ್ದೇನೆ, ಫಿಲ್ಮ್ ನೋಡಿದ್ದೇನೆ. ಆದರೆ ಇದರ ಹೊರತಾಗಿ ನಾನು ಅತ್ತಿಗೆಗೆ ಅಡುಗೆ ಕೋಣೆಯಲ್ಲಿ ಸ್ವಲ್ಪನಾದರೂ ಕೈ ಜೋಡಿಸಿದ್ದೇನಾ? ಯಾವ ಆಲೋಚನೆಯಲ್ಲಿ ಮುಳುಗಿದ್ದೀಯಕ್ಕ? ಕೆಲಸ ಮುಗಿಸಿ ಮತ್ತೆ ಶ್ವೇತಾ ಮೇಲೆ ಬಂದಾಗ ದೀಪಾ ಗಾಬರಿಯಾದಳು. ಆದರೆ ಮನಸ್ಸಿನ ಮಾತನ್ನು ಮರೆಮಾಚಿ ವಿಷಯ ಬದಲಿಸಿ, ಅದು ಅಣ್ಣನ ಸಮಸ್ಯೆ. ಹಾಂ, ಹೇಳ್ತೀನಿ ಕೇಳು. ಈ ಬಾರಿ ಅಣ್ಣನಿಗೆ ವ್ಯಾಪಾರದಲ್ಲಿ ಐದು ಲಕ್ಷ ರೂಪಾಯಿ ನಷ್ಟವಾಗಿದೆ. ಈ ಸಮಯದಲ್ಲಿ ಅವರ ಆರ್ಥಿಕ ಸ್ಥಿತಿ ತುಂಬ ಕೆಟ್ಟದಾಗಿದೆ. ಶ್ವೇತಾಳ ಅಸಮಾಧಾನದ ಮಾತು ದೀಪಾಳನ್ನು ಗಂಭೀರಗೊಳಿಸಿತು. ಅವಳು ಕೇಳಿದಳು, ಏನು ಹೇಳ್ತಿದ್ಯಾ ನೀನು? ಹೌದು, ಅಣ್ಣ ಮಾಲ್ ತೆಗೆದುಕೊಳ್ಳಲು ಒಬ್ಬರತ್ರ ಐದು ಲಕ್ಷ ಮುಂಗಡವಾಗಿ ತೆಗೆದುಕೊಂಡಿದ್ದರು. ಆದರೆ ನಂತರ ಯಾವುದೋ ಕೆಲಸಕ್ಕಾಗಿ ಹೊರಗೆ ಹೋಗಬೇಕಾಯಿತು. ಅವನ ಕೆಲಸದವರ ನಿರ್ಲಕ್ಷ್ಯದಿಂದ ಮಾಲ್ ಕೆಳಮಟ್ಟದಲ್ಲಿದ್ದು ಅದನ್ನು ಯಾರೂ ಅರ್ಧ ರೇಟಿಗೂ ಖರೀದಿಸಲು ತಯಾರಿಲ್ಲ. ಹಣ ಕೊಟ್ಟವರು ಒಂದು ತಿಂಗಳೊಳಗೆ ಹಣವನ್ನು ಹಿಂದಿರುಗಿಸಬೇಕೆಂದು ಹೇಳ್ತಿದ್ದಾರೆ. ಆದರೆ ಅಣ್ಣ ಆ ಹಣವನ್ನು ಮಾಲ್ ಖರೀದಿಸಲು ಖರ್ಚು ಮಾಡಿದ್ದಾನೆ. ಈಗ ಅತ್ತಿಗೆಯ ಒಡವೆಗಳನ್ನೆಲ್ಲ ಒತ್ತೆ ಇಟ್ಟರೂ ಎರಡು ಲಕ್ಷ ರೂಪಾಯಿಗಿಂತ ಹೆಚ್ಚಿಗೆ ಸಿಗುವುದಿಲ್ಲ ಎಂದು ಹೇಳಿ ಶ್ವೇತಾ ಸುಮ್ಮನಾದಳು. ಆದರೆ ದೀಪಾಳ ಮನಸ್ಸಿನಲ್ಲಿ ಇನ್ನೂ ಏನೋ ನಡೆಯುತ್ತಿತ್ತು. ಆದರೆ ಅಣ್ಣ ಇದನ್ನೆಲ್ಲ ನಮಗೆ ಯಾಕೆ ಹೇಳಲಿಲ್ಲ ಎಂದು ದೀಪಾ ಕೇಳಿದಾಗ ಶ್ವೇತಾ ಜೋರಾದ ಧ್ವನಿಯಿಂದ, ನೀನಂತೂ ಯಾವಾಗಲೂ ಈ ಮನೆಗೆ ಬರುವಾಗ ಮನೆ ಮಗಳು ಅನ್ನೋ ಅಧಿಕಾರದಿಂದ ಹಕ್ಕುಗಳನ್ನು ಪಡೆಯೋ ದೃಷ್ಟಿಯಿಂದಲೇ ಬರುತ್ತೀಯ. ಹೀಗಿರುವಾಗ ಅವರು ತಮ್ಮ ಮನೆಯ ಮರ್ಯಾದೆಯನ್ನು ನಿನ್ನ ಮುಂದೆ ಹೇಗೆ ವ್ಯಕ್ತಪಡಿಸ್ತಾರೆ? ನಾವು ಮಧ್ಯಮ ವರ್ಗದ ಕುಟುಂಬದವರಿಗೆ ಸ್ವಾಭಿಮಾನವೇ ಆಸ್ತಿ. ಅಣ್ಣನ ಸ್ವಭಾವವಂತೂ ನಿನಗೆ ಮೊದಲೇ ಗೊತ್ತಿದೆ. ಯಾರಾದರೂ ತಮ್ಮ ಕುತ್ತಿಗೆಗೆ ಕೈ ಹಾಕಿ ನೋವು ಹೊರಹಾಕುವಂತೆ ಮಾಡಬಹುದು. ಆದರೆ ಅವರು ತಮ್ಮ ನೋವಿನ ನೆರಳು ಕೂಡ ದೂರದಲ್ಲಿ ನಿಂತಿರುವ ವ್ಯಕ್ತಿಯ ಮೇಲೆ ಬೀಳಲು ಬಿಡುವುದಿಲ್ಲ. ಶ್ವೇತಾ ಎಲ್ಲ ಸತ್ಯವನ್ನು ಹೇಳಿದಾಗ ದೀಪಾ, ಶ್ವೇತಾ ಸಾಕು ನಿಲ್ಲಿಸು, ಇನ್ನೂ ಕೇಳಿಸಿಕೊಳ್ಳುವ ಧೈರ್ಯ ನನಗಿಲ್ಲ. ನನಗೆ ನನ್ನ ತಪ್ಪಿನ ಅರಿವಾಗಿದೆ ದೀಪಾ ಎಂದು ಅಲೋಕ್ ಕೆಳಗಿನಿಂದ ಕರೆದಾಗ ಇಬ್ಬರು ಕೆಳಗಡೆ ಎದ್ದು ಹೋದರು. ವಿನಯ್ ಮತ್ತು ಅಲೋಕ್ ಹೋಟೆಲ್ನಿಂದ ಊಟ ತಂದಿದ್ದರು. ಅತ್ತಿಗೆ, ಇವತ್ತು ನಿಮಗೆ ಅಡುಗೆ ಮನೆಗೆ ರಜೆ ಎಂದು ಅಲೋಕ್ ತನ್ನ ಕೈಯಲ್ಲಿದ್ದ ಪ್ಯಾಕೆಟನ್ನು ಅತ್ತಿಗೆಯೆಡೆಗೆ ಚಾಚಿದಾಗ ಆಕೆಗೆ ಆಶ್ಚರ್ಯವಾಯಿತು. ಆದರೆ ಇದೆಲ್ಲ ಅವರಿಗೆ ಏನು ಹೇಳಬೇಕೆಂದೇ ತೋಚಲಿಲ್ಲ. ಅರೆ, ಇವತ್ತು ನಮಗೆ ರಜೆ ಅಲ್ವಾ? ಹಾಗಾಗಿ ನಿಮಗೂ ರಜೆ ಬೇಡವಾ? ನೀವು ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ. ಅಷ್ಟಕ್ಕೂ ಇದು ಸಮಾನತೆಯ ಯುಗ ಅಲ್ಲವೇ ಎಂದು ಹೇಳುವಾಗ ದೀಪಾಳ ಮನಸ್ಸಿಗೆ ನಾಟಿತು. ಸಂಜೆ ಹೊರಡುವಾಗ ಅತ್ತಿಗೆ ದೀಪಾಳ ಮುಂದೆ ಸೀರೆ ಇಟ್ಟು ಮಕ್ಕಳಿಗೆ ಹಣವನ್ನು ಕೊಟ್ಟಾಗ ದೀಪಾ ಜೀವನದಲ್ಲಿ ಮೊದಲ ಬಾರಿ ಹಿಂಜರಿಯುತ್ತಾಳೆ. ಸಾಕು ಅತ್ತಿಗೆ, ಇಂದು ನಾನು ಔಪಚಾರಿಕತೆಯ ಬಂಧನವನ್ನು ಮುರಿದು ಹಗುರವಾಗಿದ್ದೇನೆ. ಈಗ ಮತ್ತೆ ನನ್ನನ್ನು ಅದಕ್ಕೆ ಎಳೆಯಬೇಡಿ ಅತ್ತಿಗೆ. ಅತ್ತಿಗೆಗೆ ಅವಳ ಮಾತುಗಳು ಅರ್ಥವಾಯಿತೋ ಇಲ್ಲವೋ ಗೊತ್ತಿಲ್ಲ. ಆದರೆ ಹತ್ತಿರದಲ್ಲಿಯೇ ನಿಂತಿದ್ದ ಶ್ವೇತಾ ಕಣ್ಣು ಸನ್ನೆ ಮಾಡಿದಾಗ ಅತ್ತಿಗೆ ಏನೂ ಹೇಳದೆ ದೀಪಾಳನ್ನು ತಬ್ಬಿಕೊಂಡರು. ರೈಲಿನಲ್ಲಿ ಅವಳ ದುಃಖವನ್ನು ನೋಡಿ ಅಲೋಕ್ ಅವಳನ್ನು ಚುಡಾಯಿಸತೊಡಗಿದನು. ಯಾಕೆ, ತವರು ಮನೆಯ ನೆನಪು ತುಂಬ ಕಾಡ್ತಿದ್ಯಾ ಹೇಗೆ? ಹಾಗೇನೂ ಇಲ್ಲ. ಮತ್ತೆ ಬೇರೆ ಯಾರದ್ದಾದರೂ ನೆನಪು ಕಾಡುತ್ತಿದೆಯಾ? ಅಲೋಕ್ ಧ್ವನಿಯಲ್ಲಿ ಚೇಷ್ಟೆ ಇತ್ತು. ಆಗ ದೀಪಾ ಅಳುತ್ತಾ ಹೇಳಿದ್ಲು, ನನ್ನಣ್ಣ ಈಗ ಎಷ್ಟು ತೊಂದರೆಯಲ್ಲಿದ್ದಾನೆಂದು ನಿಮಗೆ ಗೊತ್ತಿಲ್ಲ. ನಾವೇನಾದರೂ ಸಹಾಯ ಮಾಡುವಂತಾಗಿದ್ರೆ. ತುಂಬ ದಿನದ ನಂತರ ದೀಪಾ ಏಕಾಂತವಾಗಿ ಸಿಕ್ಕಿದ್ದರಿಂದ ಅವಳನ್ನು ಸ್ವಲ್ಪ ಕೀಟಲೆ ಮಾಡಬೇಕೆಂದಿದ್ದನು. ಆದರೆ ಅವಳ ದುಃಖವನ್ನು ಕಂಡು ಅವನು ಆ ಆಲೋಚನೆಯನ್ನು ಬಿಟ್ಟನು. ನನಗೆ ಗೊತ್ತಿತ್ತು, ಆದರೆ ನಿನಗೆ ಹೇಗೆ ಗೊತ್ತಾಯಿತು ಎಂದು ಅಲೋಕ್ ಆಶ್ಚರ್ಯದಿಂದ ಕೇಳಿದನು. ಆದರೆ ದೀಪಾ ಅದರ ಬಗ್ಗೆ ಗಮನ ಕೊಡದೆ ಆತಂಕದ ದನಿಯಲ್ಲಿ ಹೇಳಿದಳು, ಈಗ ಅಣ್ಣನ ಫ್ಯಾಕ್ಟ್ರಿ ಏನಾಗುತ್ತೋ? ಆಗ ಅಲೋಕ್ ಮುಗುಳ್ನಗುತ್ತಾ, ನೀನು ಚಿಂತೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತದೆ. ಆದರೆ ಅಷ್ಟೊಂದು ಹಣ ನಾನು ಬ್ಯಾಂಕ್ ಮ್ಯಾನೇಜರ್ ಜೊತೆ ಮಾತನಾಡಿದೆ. ಅವನು ನನ್ನ ಹಳೆಯ ಸ್ನೇಹಿತ. ಇನ್ನು ಹದಿನೈದು ದಿನದಲ್ಲಿ ಅಣ್ಣನಿಗೆ ಐದು ಲಕ್ಷ ರೂಪಾಯಿ ಸಾಲ ಸಿಗುತ್ತದೆ. ಹೋ ಹೌದಾ ಅಲೋಕ್, ನೀವೆಷ್ಟು ಒಳ್ಳೆಯವರು ಎಂದು ದೀಪಾ ಸಂತೋಷ ಮತ್ತು ಹೆಮ್ಮೆಯಿಂದ ತನ್ನ ಗಂಡನ ಎರಡೂ ಕೈಗಳನ್ನು ತನ್ನ ಮುಷ್ಟಿಯಲ್ಲಿ ತೆಗೆದುಕೊಂಡಾಗ ಅಲೋಕ್ ನಗುತ್ತಾ ಮಕ್ಕಳ ಕಡೆಗೆ ಸನ್ನೆ ಮಾಡಿದನು. ನಾಚಿಕೆಯಿಂದ ದೀಪಾ ತನ್ನ ಕೈಗಳನ್ನು ಬಿಟ್ಟಳು. ನಂತರ ಸೀಟಿನ ಮೇಲೆ ಒರಗುತ್ತಾ ಅಲೋಕ್ ಹೇಳಿದನು, ನಾವು ಇಲ್ಲಿಗೆ ಬಂದ ಕೂಡಲೇ ಅಣ್ಣನಿಗೆ ಏನೋ ಸಮಸ್ಯೆಯಾಗಿದೆ ಎಂಬ ಸುಳಿವು ನನಗೆ ಸಿಕ್ಕಿದೆ. ಆದರೆ ಅವರಲ್ಲಿ ಅದನ್ನು ಕೇಳುವಷ್ಟು ಧೈರ್ಯ ನನಗಿರಲಿಲ್ಲ. ವಿನಯ್ ಬಳಿ ವಿಚಾರಿಸಿದಾಗ ಅವನು ಎಲ್ಲ ವಿಷಯ ಹೇಳಿದ. ಅಣ್ಣನೊಂದಿಗೆ ಮಾತನಾಡಿದ ನಂತರ ಕ್ಷಣಾರ್ಧದಲ್ಲಿ ಸಮಸ್ಯೆ ಪರಿಹರಿಸಲ್ಪಟ್ಟಿತು. ಅಲೋಕ್ ತನ್ನ ಹೆಂಡತಿಯ ಬದಲಾದ ಸ್ವಭಾವವನ್ನು ಕಂಡು ಬಹಳ ಸಂತೋಷಪಟ್ಟನು. ಸಂಬಂಧದಲ್ಲಿ ಬಿರುಕು ಮೂಡುವ ಮೊದಲೇ ದೀಪಾ ತನ್ನ ಹಳೆಯ ಔಪಚಾರಿಕತೆಯ ಬುದ್ಧಿಯನ್ನು ತೊಡೆದು ಹಾಕಿದಳು. ಅದು ಅವಳಲ್ಲಿ ಸದಾ ತಾಜಾತನವನ್ನು ತುಂಬಿತ್ತು. ಅದಕ್ಕೂ ಹೆಚ್ಚು ಸಂತೋಷ ಅವಳಿಗೆ ಅಣ್ಣ ಅತ್ತಿಗೆಯ ಮನೆಯಿಂದ ಹೊರಡುವಾಗ ಸಿಕ್ಕಿತ್ತು. ಯಾಕಂದರೆ ಅವಳಿಗೆ ಒಳ್ಳೆಯ ಮಿತ್ರರು ಸಿಕ್ಕಿದ್ದರು. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹತ್ತಿರದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.